ಮಾಸ್ತರ್ ನೀವು ಸುದ್ದಿರಂಗಿಲ್ಲ ಯಾಕ ಕೊಡ್ರಿ.
ಹಾ, ಇವ್ರದ್ದು ಇರ್ತದ್ರಿಪ್ಪ ಗದ್ಲ.
ನಿಮ್ದು ಹುಣಕ್ ಅದಾನ.
ಆದ್ರಿಪ್ಪ.
ಆ ಅತ್ತಿ ಸೀರೆಯರ ಬ್ಯಾರೆ ಹೆಂಗಾರ ಪಟ ಪಟ ಬಂದ್ ನೀರಾಗ ಒತ್ತಾರ ಹೋಗದ.
ಈ ಒಂದು ಸೀರೆ ಇದ್ದಿದ್ದು ಎರಡು ಮಾಡಿ ಕೇಸಿಂದ ಅತ್ತಿ ಕೈ ಕೊಟ್ಟು ಬಿಡುದ್ರಿ.
ಆ ಹೊಲಸು ನೀರಾಗ ಹೊಣ್ಕೊ ಹೋಗ್ಕೊಂಡ್ ಬರ್ತೀರಿ.
ಹಾ.
ನಾ ಅವನ ಸೀರೆ ಆದ್ರ ಸ್ವಚ್ಛ ಹಂಗ ತೊಳೆದ್ ತೊಳೆದ್ ಹೋಗ್ಕೊಂಡ್ ಬರ್ತೀರಿ.
ಹಾ. ತೊಳೆದ ಕಂಫರ್ಟ್ ಹಾಕಿ ಇಸ್ತ್ರಿ ಹೊಡೆದ್.
ಮನೆ ಒಡಕಾಗಬೇಕಾರು ಹೆಣ್ಮಕ್ಳದಿಂದ ಆಗ್ತಾವ, ಕೂಡ್ಬೇಕಾರು ಹೆಣ್ಮಕ್ಳದಿಂದನೇ ಆಗ್ತಾವ.
ಹೌದ್ರಿಪ್ಪ, ಅದಕ್ಕ ಫೇಮಸ್ ಇರಲ್ಲ ನೀವು.
ಕಾಕ ಕೈ ಮಾಡ್ಲಕ ಹೌದೇವ ಆತನವ.
ಹೌದು, ನನಗೈತೆ ಅವನು ನೀರ್ ಹಾಕ್ಲ ಹೋಟಿ ಹೊಡೆದಂಕ ಅಂತಾನ. ಹಾ,
ಹೌದಿಲ್ಲ ಕೇಳ, ಓಟಿ ಹೊಡೆದು ಮುಂದೆ ಇರ್ಲಿ.
ಮುಂದಿರ್ಲಿಪ್ಪ.
ಓಟಿ ಹೊಡೆದನ ಹಿಂಗ ಗೋಟಿ ಕೂತೀನಿ ನಾ.
ಗೋಟ್ ಆಗೈತ್ರಿಪ್ಪ ಕಾಲಿಂಗ.
ಈಗ ಮೊಗಳಾಳ ಮೇಳದಾಗ 4 ದಿನ ಬಂದು ಇಲ್ಲಿ ಗಟ್ಟಿ ಅದಾವ ತಿಳ್ಕೊಳ್ಳಂತಲೇ 4 ದಿನ ಬಿಟ್ಟಿದ್ದಾರು.
ಹಾ. ಹೌದ್ ಹೌದ್.
ಹೆಣ್ಣನ್ನೋದು ಬಹಳ ಜಗತ್ತಿನೊಳಗ ಶ್ರೇಷ್ಠದ.
ಹಾ.
ಹೆಣ್ಣು ಜಗದ ಕಣ್ಣು ಅಂತ ಹೇಳಿದ್ರು.
ಹಾ.
ಹೆಣ್ಣಿನ ಬರ್ಲಿ ಬಹಳ ತಾಕತ್ತದ.
ಬಾಳ ತಾಕತ್ತದ.
ಹೌದಿಲ್ಲ?
ಹೌದು.
ಹೆಣ್ಣು ಜ್ಯೋತಿ, ಮಳೆ ಬೆಳಗುವ ಜ್ಯೋತಿನೂ ಕೂಡ ಹೆಣ್ಣ.
ಹಾ ಹಾ.
ಮನೆ ಉದ್ಧಾರ ಮಾಡಕ್ಕನು ಹೆಣ್ಣ, ಹಾಳು ಮಾಡಕ್ಕನು ಹೆಣ್ಣ ಅಂತೇಳಿ ಮಾತು ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಹೆಣ್ಣಿನ ಬಳಗದವರು, ತಾಯಿ ಬಳಗದವರು ಜನ ಬಾಳ ಕೂಡ್ಯಾರ.
ಬಾಳ ಕುಡಿಯರಪ್ಪ, ಎದ್ದು ಹೋಗ್ರಿವ ನಿಮ್ ಮನೆಗೆ ನೀವು.
ಏ
ಯಾವತ್ ಜಾತ್ರೆ ಅದು ಕಸಕ್ ಹೋಗೋದು ಏನು ಸುಳ್ಳು ಮಾಡ್ರಿನು?
ಕೋಡಿ
ಹಾ, ಇವ್ ಡ್ಯೂಟಿ ಸೂಟಿ ಅದ್ರಿಪ್ಪ ಅವ್ರದ್ದು.
ನಿನ್ನ ಕರ್ಣನ ಹೆಂಡತಿ ಸಿದ್ಧ ಹಿಂಗ್ಯಾಕ ಮಾತಾಡಕತ್ತಾರ, ಮಟಕಾರ ಸಿದ್ಧ ಆತಾರ ಅವ್ರು.
ಹೌದು ಹೌದು ಅಕ್ಕ, ಹಿಂಗ ಅಂದ್ರಿ ಅವ್ರು.
ಹೌದು, ಯಾಕಂದ್ರೆ ನಿನ್ನ ಕಳಬಳ್ಳವ್ರು ಇಲ್ಲಿ ಬಹಳ ಜನ ಬಂದಾರ, ಅದಕ್ಕೆ ಹೇಳೇನಿ ಹಿಂಗ.
ಏ, ನನಗೇನು ಕೇಳಿ ಬಂದಿಲ್ರಿ. ಬಾಳ ಅದ್ರಿಪ್ಪ, ಎಲ್ಲ ನಮ್ಮ ಮಂದಿ ಅದಾರ ಇಲ್ಲಿ.
ಹೌದಿಲ್ಲ?
ಹೌದು.
ಇರ್ಲಿ.
ಹಾ.
ಯಾಕಪ್ಪ ಅಂದ್ರೆ ಒಂದ್ ಮಾತು ಹೇಳ್ತೀನಿ, ತಾಯಿ ಬಳಗದವ್ರು ಜನ ಬಹಳ ಕೂಡ್ಯಾರ, ತಂದೆ ಬಳಗದವ್ರು ಜನನು ಕೂಡ್ಯಾರ.
ಬಾಳ ಕುಡಿಯಾರಿಪ್ಪ. ಕುಡಿಯಾರಿಪ್ಪ.
ಆ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಮ್ಯಾಲ ಹ್ಯಾಂಗ ಇರ್ಬೇಕು ಅನ್ನುವಂಥದ ಮಾತು ಹೇಳ್ಬೇಕಾಗ್ಯದ.
ಹೆಂಗ ಇರ್ಬೇಕ್ರಿಪ್ಪ? ಹಾ.
ಅದಕ್ಕ ಹ್ಯಾಂಗ ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿಪ್ಪ?
ಹೇಳುವೆ ನಾ ಹೆಣ್ಣಿನ ಬಳಗಕ್ಕ ಗಂಡನ ಮನೆಯಾಗ ಮುತ್ತಾಗಿರ್ಬೇಕ.
ಮುತ್ತಾಗಿರ್ಬೇಕ.
ಹೇಳುವೆ ನಾ ಹೆಣ್ಣಿನ ಬಳಗಕ್ಕ ಗಂಡನ ಮನೆಯಾಗ ಮುತ್ತಾಗಿರ್ಬೇಕ.
ಹೌದ್ ಹೌದು.
ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ತಂಗ್ಯವ್ವ ತಾಳಿ ಬಾಳಿ ನಡಿಬೇಕ.
ಹಾ. ನಡಿಬೇಕ.
ಗಂಡನ ಮನೆಯಾಗ ಗಂಜಿ ಕುಡಿದರು ಗಂಡನ ಮನಿಲೇಸು ಹೆಣ್ಣಿನ ಜನ್ಮಕ್ಕ.
ಹೌದ್ ಹೌದು.
ಅತ್ತಿ ಮಾವರ ಸೇವೆ ಮಾಡಬೇಕ, ಭಾವ ಮೈದನವರಿಗೆ ಬಾಗಿ ನಡಿಬೇಕ, ಹೆಣ್ಣಾಗಿ ಹುಟ್ಟು ತವರಿಗೆ ಹೆಸರು ತರಬೇಕಂತೇಳಿ ಮಾತಾಡ್ರು.
ಹೌದ್ ಹೌದ್ರಿಪ್ಪ. ಹೌದು. ಹರ.
ಹೌದಿಲ್ಲ?
ಹೌದ್ರಿಪ್ಪ.
ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ಲಿ ಸಿದ್ದಣ್ಣ?
ಏನ್ ಮಾಡಿದ್ರಿಪ್ಪ?
ಅತ್ತಿ ಭಾವ ಮೈದನು ಗಂಡ ನೆಗೆನರ ಸಾಕಷ್ಟು ಕಾಡ್ತಿರು ಹೇಮರೆಡ್ಡಿ ಮಲ್ಲಮ್ಮಗ.
ಬಾಳ ಕಾಡ್ತೀರಿಪ್ಪ.
ಎಷ್ಟೋ ಕಾಡಿದ್ರು ಕೂಡ ಹುಚ್ಚು ಗಂಡನ ಜೋಡಿ ಮೆಚ್ಚಿ ಬಾಳೆ ಮಾಡ್ಲು.
ಹಾ.
ರಡ್ಡ್ಯಾರ ಕುಲಕ್ಕೆ ಸಿರಿತನ ತಂದಿಟ್ಲು, ರಡ್ಡ್ಯಾರ ಕುಲಕ್ಕೆ.
ಹೌದು. ಹಡ.
ಹೌದಿಲ್ಲ?
ಹೌದ್ರಿಪ್ಪ.
ಮಲ್ಲಮ್ಮಗ ಜ್ವಾಳ ಬೀಸ ಕೊಟ್ರ ಆ ಭಕ್ತಿದಿಂದ ಮಲ್ಲಯ್ಯನ ಮ್ಯಾಲ ಭಕ್ತಿ ಇಟ್ಟಳು, ಮಲ್ಲಯ್ಯನ ಮ್ಯಾಲ ಧ್ಯಾನ ಇಟ್ಟಳು.
ಹಾ. ಧ್ಯಾನ ಇಟ್ಲ್ರಿಪ್ಪ.
ಆ ಮಲ್ಲಯ್ಯ ಮಲ್ಲಯ್ಯ ತಿಳ್ಕೊಂಡು ಪ್ರತಿಯೊಂದು ಮೈಯಾನ ರೋಮ ರೋಮಗಳ ನುಡಿತಿದ್ದು.
ಹೌದ್ ಹೌದ್ರಿಪ್ಪ.
ಅವಾಗ ಆಕಿ ಮನಿಯೊಳಗ ಬಂದ ಮಲ್ಲಯ್ಯನ ಮಲ್ಲಯ್ಯ ಆಗಿರ್ತಕ್ಕಂಥವ ಮಲ್ಲಮ್ಮನ ಮನಿಯೊಳಗ ಹಾಡ್ಯಾಡಿ ಜೋಳ ಬೀಸನ ಬಂಧುಗಳೇ, ಹಾಡ್ಯಾಡಿ ಜೋಳ ಬೀಸನ.
ಹಾ. ಅಕ್ಕಾರ, ಈಗಿನ ಸ್ವಸ್ತಾರ ಜ್ವಾಳ ಬೀಸ್ತಾರ ಉಣಂಗಿಲ್ರಿ, ಎಷ್ಟ್ ಚಂದ ಹಾಡ್ತಾರ.
ಹಾ, ಹೆಂಗ ಹಾಡ್ತಾರು?
ಅಮಗ ಚುನಕ ಬುಬು ಬದಾಮ್ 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 ಬದಾಮ್, ಅಮ್ಮಗ ಚುನಕ ಬುಬು ಬದಾಮ್ ಬದಾಮ್ ಕಾಚಾ ಬದಾಮ್, ಹಿಂಗ ಹಾಡ ಹಾಡಿದ್ರ ಕಬ್ಬನ್ಯಾಗ ನೀರ್ ಹಾಸಾರ್ತೈತಿ, ಕಿತ್ಕೊಂಡ್ ಓಡಿ ಹೋಗ್ಬೇಕು ನೋಡ್ರಿ.
ಏ ಹಿಂಗ ಇದೆಂತ ಹಾಡು ನಿಂದು?
ಇದು ನಮ್ಮ ಸೈಡ್ ಹಾಡ್ರಿಪ್ಪ.
ನಿನ್ನ ಸೈಡ್ ಹಾಡ ಇರ್ಲಿ.
ಹೌದು. ಹಾ.
ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಹಾಡಿಕೆ ಕೇಳಕ ಅತ್ತಿಗಳು ಬಂದಾರ, ಸ್ವಸ್ಥರು ಬಂದಾರ, ಹೌದಿಲ್ಲ?
ಬಂದಾರ್ರಿಪ್ಪ. ಹೌದು.
ಅತ್ತಿಗಳಿಗೆ ಸ್ವಸ್ಥರಿಗೆ ಒಂದು ಕಿವಿ ಮಾತು ಹೇಳುದದ.
ಏನ್ರಿಪ್ಪ ಅದು ಕಿವಿ ಮಾತ?
ಮನೆ ಒಡಕಾಗಬೇಕಾದ್ರು ಹೆಣ್ಮಕ್ಳದಿಂದ ಆಗ್ತಾವ, ಕೂಡ್ಬೇಕಾದ್ರು ಹೆಣ್ಮಕ್ಳದಿಂದನೇ ಆಗ್ತಾವ.
ಹೌದ್ರಿಪ್ಪ, ಅದಕ್ಕ ಫೇಮಸ್ ಅಲ್ಲ ನೀವು.
ಕಾಕ ಕೈ ಮಾಡ್ಲಕ ಹೌದೇವ ಆತನವ.
ಹೌದು, ನನಗೈತೆ ಅವನು ನೀರ್ ಹಾಕ್ಲ ಓಟಿ ಹೊಡೆದಂಕ ಅಂತಾನ. ಹಾ,
ಹೌದಿಲ್ಲ? ಕೇಳ, ಓಟಿ ಹೊಡೆದು ಮುಂದೆ ಇರ್ಲಿ.
ಮುಂದಿರ್ಲಿಪ್ಪ.
ಓಟಿ ಹೊಡೆದನ ಹಿಂಗ ಗೋಟಿ ಕೂತೀನಿ ನಾ.
ಗೋಟ್ ಆಗೈತ್ರಿಪ್ಪ ಕಾಲಿಂಗ.
ಈಗ ಮೊಗಳಾಳ ಮೇಳದಾಗ 4 ದಿನ ಬಂದು ಇಲ್ಲಿ ಗಟ್ಟಿ ಅದಾವ ತಿಳ್ಕೊಳ್ಳಂತಲೇ 4 ದಿನ ಬಿಟ್ಟಿದ್ದಾರು.
ಹಾ, ಹೌದ್ ಹೌದು.
ಇಲ್ಲಿ ಮೊದಲು ಹೇಳ್ತೀನಿ ಕೇಳು.
ಏನ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ ಏನು ಮಳ್ಳು?
ಏನ್ ಮಾಡಿದ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮಗ ಒಂದಿನ ಅತ್ತಿ ಜಾಡೀಸಿ ಒದ್ಲತ್ತ.
ಜಾಡಿ ವಾದ್ಲ್ರಿಪ್ಪ.
ಅತ್ತಿ ಪದ್ಮಾವ್ ಜಾಡೀಸಿ ಹೋದಾನ ತಿಳ್ಕೊಂಡು ಮಲ್ಲಮ್ಮ ಏನು ಮಾಡ್ಲು?
ಏನ್ ಮಾಡಿಲ್ರಿಪ್ಪ ಮಲ್ಲಮ್ಮ?
ನಮ್ಮ ಅತ್ತಿ ಒದ್ದಾಳ ತಿಳ್ಕೊಂಡು ಸಿಟ್ಟು ಮಾಡ್ಕೊಳ್ಳಿಲ್ಲ ಆಕಿ.
ಸಿಟ್ಟು ಮಾಡ್ಕೊಳ್ಳಿಲ್ರಿಪ್ಪ.
ಹೋಗಿ ಅತ್ತಿ ಕಾಲ ಒತ್ತಾಕತ್ರತ್ತ, ಅತ್ತಿ ಕಾಲ.
ಹೌದು ಹೌದು.
ಅವಾಗ ಅತ್ತಿ ಕಾಲ ಒತ್ತಿದ್ರು ಕೂಡ ಪದ್ಮಾವ್ ಏನ್ ಅನ್ಬೇಕ ಹೊಳ ತಿರುಗಿ, ಏ ಮಲ್ಲಿ ಹಚ್ಚ ಅಂದ್ರ ನಾಯಿ ದೂರ ಹೋಗ್ತದ, ಎಟ್ಟು ಒದ್ರು ಮತ್ತು ನನ್ನ ಬೆನ್ನ ಬಿಡವಲ್ಲ, ಮತ್ತು ಬೆನ್ನ ಬಿಡವಲ್ಲ ಅಂದ್ರತ್ತ.
ಏನ್ ಅನ್ಬೇಕ್ರಿಪ್ಪ? ಹಾ, ದೂರ ಹೋಗ್ತದ. ಹೌದು ಹೌದು.
ಅವಾಗ ಮಲ್ಲಮ್ಮ ಏನಂದ್ರತ್ತ ಅತ್ತಿ ಪದ್ಮವ್ಗ, ಅತ್ತಿಯರ ನಾ ಕಾಲು ಯಾಕೆ ಒತ್ತಾಕತ್ತೀನಿ ಅಂದ್ರ, ನಂದು ಬಿರುಸಾದ ಮೈಯದ ಎನ್ನ ವಯಸ್ಸಿನ ಹೆಣ್ಮಗಳ ನಾನಿದೀನಿ.
ಏನ್ ಹೇಳಿದ್ರಿಪ್ಪ ಮಲ್ಲಮ್ಮ? ಅತ್ತಿಯಾರ ಯಾಕೆ ಗೊತ್ತಾಕತ್ತೇನಂದ್ರ ಇನ್ನು ವಯಸ್ಸಿನ ಹೆಣ್ಮಗಳು ನಾನು ಅದನ.
ನೀವು ಹಣ್ಣಾದ ತೊಗಲಿನ ಶರೀರ ನಿಮ್ಮದ, ಮುದುಕರಾಗಿರಿ.
ಹಾ,
ನನ್ನ ಬಿರುಸಾದ ಮೈಯಿಗೆ ನಿಮ್ಮ ಹಣ್ಣಾದ ತೊಗಲಿನ ಕಾಲ ತಾಕಿ ನಿಮ್ಮ ಕಾಲಿಗೆ ನೋವಾಗಿರ್ಬೇಕ ತಿಳ್ಕೊಂಡು ಕಾಲ ಒತ್ತತನ ಅತ್ತಿ ಒತ್ತಾಕ.
ಹಾಕಿ. ಹೌದು. ಹಡಿಯ ಅಕ್ಕಾರ, ಆಗಿನ ಸ್ವಸ್ಥರೆಲ್ಲ ಹೇಮ್ ರೆಡ್ಡಿ ಮಲ್ಲಮ್ಮರು ಕಾಲ್ ಒತ್ತಿರ್ರಿಪ್ಪ.
ಹಾ ಹೌದಪ್ಪ.
ಈಗಿನ ಸ್ವಸ್ಥ್ಯಾರ ನೋಡ್ಬೇಕ್ರಿ, ಕಾಲ್ ಒತ್ತಲ್ರಿಪ್ಪ ಅವ್ರು.
ಏನ್ ಮಾಡ್ತಾರೋ ಏನ್ ಮಾಡ್ತಾರೋ
ಡೈರೆಕ್ಟ್ ಕುತ್ತಿಗೆ ಹಚ್ಕೇಸಿನ ಟಂಕನಕ್ಕನ ಡಂಗನಕ್ಕನ ಟಂಕನಕ್ಕನ ಡಂಗನಕ್ಕನ ಹಲಿಗೆನ ಹತ್ತಿಸ್ತಾರ್ರಿ.
ಅಂದ್ರ ಆಗಿನ ಸ್ವಸ್ಥರ ಕಾಲ ಒತ್ತಾರ, ಈಗಿನವ್ರು ಕುತ್ತಿಗೆ ಒತ್ತಾರಂದಿ.
Direct matter closer.
ಇರ್ಲಿ.
ಹಾ,
ಯಾಕಪ್ಪ ಒಂದು ಮಾತು ಹೇಳ್ತೀನಿ ಗೊತ್ತನ?
ಯಾಕ್ರಿಪ್ಪ?
ಸ್ವಸ್ಥರು ಅವ್ರ ಅತ್ತಿಗಳ ಮ್ಯಾಲ ಭೇದ ಭಾವ ಮಾಡ್ಬೇಕಾರ ಆ ಸ್ವಸ್ಥರಿಗೂ ಕೂಡ ಪಾಲ್ಟ್ ಅದ.
ಹಾ. ಪಾಲ್ಟ್ ಅದ್ರಿಪ್ಪ.
ಅತ್ತಿಗಳ ಮನದಾಗೂ ಪಾಲ್ಟ್ ಅದ. ಹೆಂಗದ ಹೇಳ್ತಾನೆ ಕೇಳು.
ಹೆಂಗದ್ರಿಪ್ಪ ಪಾಲ್ಟ?
ಈಗ ಮೊದಲ ಗ್ರಾಮಕ್ಕ ನಮ್ಮವ್ವ ಗೋಮಾತೆ ಜಾತ್ರೆ ನಡೆದದ.
ನಡ್ದದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಹೆಣ್ಣು ಮಕ್ಕಳು ಅತ್ತಿಗಳು ಬಂದಾರ.
ಬಂದಾರ.
ತವ್ರ ಮನೆಗೆ ಹೆಣ್ಣು ಮಕ್ಕಳನ್ನು ಕರೆಸಿರಿ, ಪಂಚಮಿಗೂ ಕರೆಸಿರಿ.
ಜಾತ್ರೆ ಕರ್ಸ್ಯಾರ್ರಿಪ್ಪ. ಹೌದ್ ಹೌದು.
ಇನ್ನ ಗಂಡನ ಮನೆಗೆ ಹೋಗಿಲ್ಲ.
ಹೋಗಿಲ್ರಿ.
ಆ ತವರ ಮನೆಯಾಗಿರ್ತಕ್ಕಂತ ತಮ್ಮ ಹೆಣ್ಣು ಮಕ್ಕಳು ಒಂದು ದಿನ ಭಾವ ಯಾರಿಗೆ ಆ ತಾಯಿ ತಂದೆ ಅಣ್ಣ ತಮ್ಮರಿಗೆ ನೀರಿನ ಗ್ಲಾಸ್ ಮುಂದಿಟ್ಟು ಊಟ ಕೊಡ್ತಿದ್ಲತ್ತ.
ಹಾ ಹಾ. ಊಟಕ್ಕೆ ಕೊಡ್ತೀರಿಪ್ಪ ನೀರಿನ ಗ್ಲಾಸ್ ಮುಂದಿಟ್ಟ.
ಮುಂದಿಟ್ಟು ಕೊಡ್ತಿಳು.
ಹೌದು.
ಅವಾಗ ಊಟ ಕೊಡೋ ಸಂದರ್ಭದಾಗ ನೀರಿಗೆ ತಾಕಿ ನೀರಿನ ಗ್ಲಾಸ್ ಉಳ್ಳಿ ಬಿಡ್ತಿ.
ಹಾ. ಉಳ್ಳಿ ಬಿಡ್ತೀರಿಪ್ಪ.
ಆ ನೀರಿನ ಗ್ಲಾಸ್ ಉಳ್ಳಿದಾಗ ಮನ್ಯಾಗಿರ್ತಕ್ಕಂತ ಅತ್ತಿ ಬೈದಲತ್ತೆ, ಅಂತಿಲತ್ತೆ ಏನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನ್ಯ ಎಲ್ಲಿ ಇಡಬೇಕು ಗೊತ್ತಾಗೋಲ್ಲ ಗೊತ್ತಾಗೋಲ್ಲ.
ಹಾ. ಏನಂತಂತೇಳ್ರಿಪ್ಪ ಅತ್ತೆ? ಗೊತ್ತಾಗುಲ್ಲ ನಮ್ಮ ಮನ್ಯಾನ ಮಂದಿಗೆ.
ಇದು ಮಗಳ ನೀರು ಚೆಲ್ಲಿದಾಗ ಅತ್ತಿ ಮಾತಾಡ್ತಿದ್ಳು ಮನ್ಯಾಗ.
ಹೌದ್ ಹೌದು.
ಆದ್ರ ಒಂದು ದಿನ ತನ್ನ ಮನೆಗೆ ಬಂದ ಸೊಸಿ ಆಕೆನೂ ಕೂಡ ಗಂಡ ಭಾವ ಮೈದುನ ಅತ್ತಿಗಳಿಗೆ ಎಲ್ಲಾರು ಕುರ್ಕೊಂಡು ಊಟ ಕೊಡ್ತಿಳು.
ಸಸಿ
ಆಕೆ ನೀರಿನ ಗ್ಲಾಸ್ ಮುಂದಿಟ್ಟೆ ಕೊಡ್ತಿಳು.
ಹೌದ್ ಹೌದು.
ಆವಾಗ ನೀರಿನ ಗ್ಲಾಸ್ ಇಟ್ಟಂತ ಸಂದರ್ಭದಾಗ, ನೀಡುವ ಸಂದರ್ಭದಾಗ ನೀರಿಗೆ ತಾಕಿ ನೀರಿನ ಗ್ಲಾಸ್ ಉಳ್ಳಿ ಬಿಡ್ತಿ.
ಏನಾತ್ರಿಪ್ಪ? ಉಳಿತಿರಿಪ್ಪ.
ಆ ಉಳ್ಳಿ ಬಿಟ್ಟಂತ ಆಕೆ ಅತ್ತಿ ಬೈದ್ರತ್ತ ಸೊಸಿ ನೀರು ಚೆಲ್ಲಿದಾಗ, ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣ ನೆತ್ತಿ ಮ್ಯಾಲ ಬಂದವ್, ನೆತ್ತಿ ಮ್ಯಾಲ ನೋಡು ಬೈತಿರಲ್ವ?
ಏನತ್ ಬೇದ್ರಿಪ್ಪ ಅತ್ತೆ? ನೆತ್ತಿ ಮೇಲೆ ಬಂದಾವ್ ಕಣ್ಣ. ಬೈತಿರಲ್ರಿ.
ಆಕ ಕರೆ ಹೇಳ್ರಿ, ನೀವು ಬಾಯಿ ಮುಚ್ಕೋತಾರ ಅವರು.
ಕರೆ ಹೇಳ್ರಿ. ಸುಳ್ಳು ಹೇಳಿದ್ರೆ ಮತ್ತ ನಿಮ್ಗೆ ಅದರ ಕಡೆಗೆ ರೊಕ್ಕ ಬರಲ್ಲ ನೋಡ್ರಿ.
ಹಿಂಗಂದ ಅದರ ಕಡೆ ಹೌದು.
ಹಾ ಹಾ. ಹಾ.
ಮಗಳ ನೀರು ಚೆಲ್ಲಾರ.
ಚಲ್ಯಾಳ.
ಮಗಳ ನೀರು ಚೆಲ್ಲಿದಾಗ ಅಕ್ಕೆ ಅತ್ತಿ ಬೈದಳ ಏನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಎಲ್ಲಿ ಇಡ್ಬೇಕು ಗೊತ್ತಾಗೋಲ್ಲ ಗೊತ್ತಾಗೋಲ್ಲ.
ಏನಂತ ಬೇದ್ರಿಪ್ಪ? ಹಿಂಗಂದ್ರಿಪ್ಪ.
ತನ್ನ ಮಗಳ ನೀರು ಚೆಲ್ಲಿದಾಗ ಬೈದ್ಲು.
ಹಾ ಹಾ.
ಆದ್ರೆ ಸೊಸಿ ನೀರು ಚೆಲ್ಲಿದಾಗ ಏನು ಬೈದ್ಲು?
ಏನ್ ಬೇದ್ರಿಪ್ಪ?
ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣ ನೆತ್ತಿ ಮೇಲೆ ಬಂದವ್, ನೆತ್ತಿ ಮೇಲೆ ಅಂತ ಅಂದ್ಲು.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕ ಅತ್ತೆಗಳಿಗೆ ಮತ್ತು ಸ್ವಸ್ಥರಿಗೆ ನಿಮಗ ಕೈ ಜೋಡಿಸಿ ಹೇಳ್ತೀನಿ, ನಿಮ್ಮ ಮಗಳಾಗಿ ನಿಮ್ಮ ತಂಗಿಯಾಗಿ ಜೋಡಿಸಿ ಹೇಳ್ತೀನಿ.
ಹಾ. ಏನ್ ಹೇಳ್ತೀರಿಪ್ಪ?
ಏನ್ ಹೇಳ್ಬೇಕಾಗ್ಯದ, ನಿಮ್ಮ ಮನೆಗೆ ಬಂದಿರ್ತಕ್ಕಂತ ಸೊಸಿಗೆ ನೀವು ಅತ್ತಿಗಳ ಹೆಂಗ ನೋಡ್ಕೋಬೇಕು ಅವ್ರಿಗೆ.
ಹಾ. ಹಾ. ಹೆಂಗ್ ನೋಡ್ಕೋಬೇಕ್ರಿಪ್ಪ?
ಈಕೆ ನನ್ನ ಸೊಸೆ ಅಲ್ಲ, ನಾ 9 ತಿಂಗಳ ಹೊತ್ತ ಹೆತ್ತ ಹಡ್ದಿರ್ತಕ್ಕಂತ ನನ್ನ ಮಗಳ ತಿಳಿ ನೀವು ಅತ್ತಿಗಳು ತಿಳ್ಕೋರಿ.
ನಾನು ಸೊಸೆ ಅಲ್ಲ. ತಿಳ್ಕೊರಿಪ್ಪ.
ಹೌದಿಲ್ಲ? ಯಾರು ತಿಳ್ಕೊಲಿಲ್ಲವ? ಕೈ ಮಾಡಿ ಹೇಳಕತ್ತಾಳ, ಕರೆಕ್ಟ್ ಅದ.
ತಿಳ್ಕೊಳಂಗಿಲ್ರಿಪ್ಪ. ನೋಡ್ರಿ, ಎಷ್ಟ್ ಚಂದ ಕೈ ಮಾಡ್ತಾರ ನಮ್ಮ ದತ್ತರಿಗೆ ಬಾರವ.
ಹಾ, ಯಾರು ತಿಳ್ಕೋದಿಲ್ಲ.
ಹಾ.
ಮತ್ ಮನಿ ಒಡಕಾಗೋದು ಇದಕ್ಕೆ.
ಹಿಂಗ ಹಾಕತ್ ನೋಡ್ರಿ.
ಹೌದಿಲ್ಲ?
ಹೌದು.
ಮತ್ತ ನೀವು ಸ್ವಸ್ಥರ, ನೀವು ಸುದ್ದಿರಂಗಿಲ್ಲ ಯಾಕಾಗೋಡ್ರಿ?
ಹಾ, ಇವ್ರದ್ದು ಇರ್ತತ್ರಿಪ್ಪ ಗದ್ಲ.
ನಿಮ್ಮದು ಹೊಳಕದಾನ.
ಆದ್ರಿಪ್ಪ.
ಆ ಅತ್ತಿ ಸೀರೆಯರ ಬ್ಯಾರೆ ಹೆಂಗಾರ ಪಟ ಪಟ ಬಂದ್ ನೀರಾಗ ಒತ್ತಾರ ಹೋಗದ
ಈಗ ಒಂದು ಸೀರೆ ಇದ್ದಿದ್ದು ಎರಡು ಮಾಡಿ ಕೇಸಿಂದ ಅತ್ತಿ ಕೈ ಕೊಟ್ಟು ಬಿಡುದ್ರಿ.
ಆ ಹೊಲಸು ನೀರಾಗ ಹೋಗ್ಕೊಂಡ್ ಬರ್ತೀರಿ.
ಹಾ.
ನಾ ಅವನ ಸೀರೆ ಆದ್ರ ಸ್ವಚ್ಛ ಹಂಗ ತೊಳೆದ್ ತೊಳೆದು ಹೋಗ್ಕೊಂಡ್ ಬರ್ತೀರಿ.
ಹಾ. ತೊಳೆದ ಕಂಫರ್ಟ್ ಹಾಕಿ ಇಸ್ತ್ರಿ ಹೊಡೆದು ತಗೋಯವ ನಿನ್ನ ಸೀರೆ ಅಂತೀರಿ.
ಹೌದಿಲ್ಲ?
ಹಾ.
ಅದಕ್ಕ ನೀವು ಸ್ವಸ್ಥರ ಏನು ತಿಳ್ಕೊಬೇಕು?
ಏನ್ ತಿಳ್ಕೊಬೇಕ್ರಿ?
ಈಕೆ ನನ್ನ ಮನೆಯಾಗಿರ್ತಕ್ಕಂತ ಮುದಿಕೆಗಳ ತಾಯಿ, ಮುದಿಕೆಗಳ ನಮ್ಮ ಅತ್ತಿ ಕರೆ.
ಹಾ. ನಮ್ಮ ಅತ್ತೆ ನನ್ನ ಕತ್ತ ತಿಳ್ಕೊಂಡ
ಈಕೆ ನಮ್ಮ ಅತ್ತೆ ಅಲ್ಲ. ಏಯ್ ಕತ್ತಿತ್ತು ಕೊಡಿ.
ಹಾ.
ಹೊಡಿಸಿ ನನ್ನ ಕೈ ಅವ್ರ ಕಡೆಂದ್ರ, ಅತ್ತೆಗಳ ಕಡೆಂದ್ರ.
ಏ ಹಂಗೇನಿಲ್ರಿಪ್ಪ.
ಏಕೆ ನಮ್ಮ ಅತ್ತೆ ಅಲ್ಲ, ಕಾಸು ನನ್ನ ಹಡದವ ಮಗಳ ತಿಳಿ ನೀವು ಅತ್ತೆಗಳು ತಿಳ್ಕೋರಿ.
ಹಾ. ಹೌದ್ ಹೌದು.
ಯಾವಾಗ ನಿಮ್ಮಲ್ಲಿ ಇಂಥದ ಒಂದು ಭಾವ ಬಂದಿದ್ದೆ ಕರೆ ಐತಪ್ಪ ಅಂದ್ರ, ಏ ಕಪ್ಪು ಕಾಕ ಹಿಂಗ್ಯಾಕ್ ಮಾಡ್ತಿದ್ದಿ?
ಹಾ. ಹಿಂಗ್ಯಾಕ್ ಮಾಡತ್ತು ಅಕ್ಕಕ್ಕ?
ಒಂದ್ ಮಾತು ಹೇಳ್ತೀನಿ ಕೇಳು.
ಹಾ.
ನೀ ಹೇಳ್ತೀನಿ ಕೇಳು ಒಂದ್ ಮಾತು, ನೀ ಸಮಾಧಾನ ತಗೋ. ಇನ್ನ ಸಂಜೆಕ್ ಒಂದ್ ತಾಸು ಹೆಚ್ಚು ಹೋಗ್ಲಿ.
ಹಾ.
ಹಿಂಗ್ಯಾಕ ನಮಗ ಇಟ್ಟು ಕೈ ಮಾಡಿ ಮಾಡಿ ಮಾತಾಡ್ತಿ, ಮನ್ಯಾಗ ಅವಿಗೆ ಎಟ್ಟು ಮಾತಾಡಬಾರ ಮಗನ ನೀ.
ಮನ್ಯಾಗ ಕಡ್ದಿಲ್ಲ ಇವನು ಇಲ್ಲಿ ಹಾಕ್ಯಾರ್ರಿಪ್ಪ ಹೊರಗ.
ಅಲ್ಲ, ಅರ್ಧ ಮುರ್ಧ ವಯಸ್ಸಾಗ್ಯದ ಮಗಳಿಗಿನ ಇಟ್ಟು ಹಾರ್ಯಾಡಿ ಮಾತಾಡ್ತಿತ್ತ, ಹರೇ ಜನ್ಮದಾಗ ಎಟ್ಟು ಹಾರ್ಯಾಡಿರಬಾರ್ದು.
ಹಾ. ಹಾ. ಎಟ್ಟು ಹರಡಿರ್ಬೇಕು, ಎಟ್ಟು ಒಡ್ಡ ಜಿಗ್ದೀವಪ್ಪ.
ಹೌದಿಲ್ಲ?
ಹೌದು.
ಇಲ್ಲ, ಒಂದು ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ?
ನಿನ್ನೆ ಜೇವರ್ಗಿ ತಾಲೂಕು ಹಗಲತ್ತು ಕಾರ್ಯಕ್ರಮ ನಡೆದಿತ್ತು.
ನಡೆದಿತ್ತು.
ಹಗಲತ್ತು ಕಾರ್ಯಕ್ರಮ ಅಂದ್ರೆ 7 ಗಂಟೆ ಮಟ್ಟ ಮಂಗಳಾರತಿ ಮಾಡಿದ್ರೆ ಮಳಿ ಹತ್ತಿರು ಕೂಡ ಹಂಗೆ ಕೂತು ಕೇಳ್ಯದ.
ಹೌದ್ ಹೌದ್ರಿಪ್ಪ.
ಹಂಗ ಮಾತಾಗದು ಅಲ್ಲಿ ವಿಷಯ ನಡೀತಿ.
ಅಟ್ ಚಂದ ನಡೀತ್ರಿಪ್ಪ ವಿಷಯ.
ನೀವು ಮಾತಾಡಬೇಡ್ರಿ ಮಾತಾಡ್ಬೇಡ ಬಡ ಬಡ 10 ನಿಮಿಷನ ಸಂದ ಕೊಡ್ತೀನಿ, ಇನ್ನೊಂದು ಸಂದನ್ಯಾಗ ಯಾರು ಕುಂದ್ರಂಗಿಲ್ಲ.
ಎಲ್ಲರೂ ಎದ್ದು ನಿಮ್ ನಿಮ್ಮ ಮನೆಗೆ ಹೊಕ್ಕಿರಿ.
ಎಲ್ಲಾ ಸಭಿಕರನ್ನು ಕುಂದ್ರಿಸುವಂತ ತಾಕತ್ತ ಕಲಾವಿದರ ಬಲ್ಲಿ ಅದ.
ಆಯ್ತ್ರಿಪ್ಪ.
ಬಂಧುಗಳೇ, ಒಂದು ಮಾತು ದಯವಿಟ್ಟು ಕೈ ಮುಗಿತೀನಿ, ನಾವೇನು ಪಾಲ್ತು ಮಾತಾಡೋರಲ್ಲ.
ಹಾ. ಪಾಲ್ತು ವಿಷಯ ಇಲ್ಲ,
ನಿಮಗ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅನುಭವ ಆಗುವಂತ ಮಾತೇ ಹೇಳೋರಿದೀವಿ.
ಅನುಭವದ ಮಾತುಗಳದಾವ್ರಿಪ್ಪ.
ಈ ಟೈಮ್ ನಿಮಗ ನಾಳೆ ಸಿಗುದಿಲ್ಲ.
ಸಿಗಲ್ಲ.
ನಾಳೆ ಈ ಟೈಮ್ಕ ನಾ ಬಾಂದ್ರ ಬರ್ತೀನೇನ?
ಇಲ್ಲ.
ಇವರೆಲ್ಲರೂ ಬಾಂದ್ರ ಬರ್ತಾರನ?
ಇಲ್ಲ.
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 ಇದೊಂದು ಋಣಬಂಧ ಬಂದದ, ಇದೊಂದು ಟೈಮ್ ಕೂಡ್ಯದ.
ಹೌದ್ರಿಪ್ಪ.
ನಾವೆಲ್ಲಾರು ಕೂಡ್ಕೊಂಡು ಸತ್ಯ ಸಂಘದಾಗ ಕಾಲಹರಣ ಮಾಡ್ಲಿಕ್ಕತ್ತೀವಿ.
ಹೌದ್ ಹೌದು.
ಇಂಥ ವಡ್ಡಿ ವಾಲಗದ ಶಿವಸ್ಥಾನದಾಗ ಕಾಲಹರಣ ಮಾಡ್ಲಿಕ್ಕತ್ತೀವಪ್ಪ ಅಂದ್ರ ನಾವು ಭಕ್ತಿದಿಂದ ಕುಂತು ಕೇಳಬೇಕಾಗ್ಯದ.
ಹಾ. ಹೌದು.
ಅದಕ್ಕಾಗಿ ಬಂಧುಗಳೇ, ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ನೇರವಾದ ಸರ್ಜೋಡ ಕಲಾವಿದರಿಗೆ ಕಮಿಟರ್ ಹೇಳೋರು.
ಹಾ. ಏನ್ ಹೇಳಿರಿಪ್ಪ ಕಮಿಟಿ ಅವರು?
ಏನ್ ಹೇಳೋರು?
ಹಾ.
ಆ ಏನೋ ಪ್ರಶ್ನೆ ಕೇಳೋರು ಕೂಡ ಹಾಲು ಮತದಾಗ ಒಂದು ಪ್ರಶ್ನೆ ಇರಬೇಕು.
ಹಾಲು ಮತದ ಕೇಳ್ಬೇಕಂದಾರ. ಹಾ.
ಆ 18ರಾಗ ವೇದವ್ಯಾಸ ರಚಿತ ಇರಬೇಕು, ಅದರಾಗ ಒಂದು ಪ್ರಶ್ನೆ ಕೇಳಬೇಕು ಅಂತೇಳಿ ಮಾತು ಹೇಳ್ಯಾರ.
ಹೌದು. ಹೇಳ್ಯಾರ್ರಿಪ್ಪ.
ಇನ್ನೊಂದು ಮಾತು ಹೇಳ್ಯಾರವರು, ಆ ಹಾಲು ಮತದಾಗ ಆ ಮದಗೊಂಡ ಮಹಾರಾಜರು ಬರೆದಿರ್ತಕ್ಕಂಥ ಬುಕ್ಕನ್ಯಾಗತ್ತ ಮತ್ತ ಅಡಿವೆಪ್ಪ ಮಹಾರಾಜ ಬರ್ದಿರ್ತಕ್ಕಂಥ ಬುಕ್ಕನ್ಯಾಗ.
ಏನ್ ಹೇಳಿರಿಪ್ಪ? ಹಾ. ಹಾ. ಹೌದು ಹೌದು.
ಇದು ಹೆಂಗ್ರಿ ವಿಷಯ? ನೀವಾರ ನಿರ್ಣಯ ಕೊಡೋರ್ಗಿರ ಸರಿ ಅನಿಸ್ತದ?
ನಿಮಗಾರ ಸರಿ ಅನ್ಸತ್ತೇನ್ರಿ?
ಒಂದೇ ಬುಕ್ ಅದ, ಮದಗೊಂಡ ಮಹಾರಾಜರದ ಒಂದೇ ಬುಕ್ ಅದ, ಅಡಿವೆಪ್ಪ ಮಹಾರಾಜರದ 4-5 ಬುಕ್ ಅದಾವ.
ಒಂದೇ ಬುಕ್ ಅದ್ರಿಪ್ಪ. ನಾಲ್ಕೈದು ಬುಕ್ ಅದಾವ್ರಿಪ್ಪ.
ಇಲ್ಲ ಅನ್ನಂಗಿಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ವಿಷಯ ಹೇಳ್ಬೇಕಾರೆ ಆ ಹೆಂಗಪ್ಪ ಹಾಲು ಮತ್ತದ ಹೆಡ್ಲೈನ್ ಇಟ್ಟತ್ರ ಹಿಂಗಾರ ಕೇಳ್ರಿ, ಇಲ್ಲ ಹಾಲು ಮತ್ತಕ್ಕೆ ಸಂಬಂಧ ಪಟ್ಟಂಗರತ್ತೆ ಕೇಳ್ರಿ, ಎಲ್ಲಂದ್ರ ಬುಕ್ನ್ಯಾಗ ಇರ್ಬೇಕರತ್ತೆ ಕೇಳ್ರಿ, ಎಲ್ಲಂದ್ರ ಬುಕ್ನ್ಯಾಗ ಇರ್ಲಿಲ್ಲ ಅಂದ್ರ ಹೋಗಿ ನೋಡ್ರಿ ಸಿದ್ಧಾಂತ ಮಾತಿರ್ಬೇಕತ್ತರ ಕೇಳ್ರಿ.
ಹಾ ಹಾ. ಹಿಂಗಾರ ಕೇಳ್ರಿ. ಹೌದು ಹೌದು.
ಒಂದ 18ರಾಗ ನಿರ್ಣಯ ಕರೆಕ್ಟ್ ಕೊಟ್ರು.
ಹೌದು ಹೌದು. ಕರೆಕ್ಟ್ ಕೊಟ್ಟಾರ್ರಿಪ್ಪ.
ಏನಂತೇಳಿ?
ಏನತ್ ಕೊಟ್ಟಾರ್ರಿಪ್ಪ?
ವೇದವಾಸ ರಚಿತಿರ್ಬೇಕು, ಆ 18 ಮಹಾಪುರಾಣ ಪಂಡಿತರಾಗ 18 ಪುರಾಣದೊಳಗ ಒಂದ್ ಪ್ರಶ್ನೆ ಹಾಕ್ರಿ ಅಂತೇಳಿ ಮಾತು ಕೇಳ್ಯಾರ.
ಹಾ ಹಾ. ಹಾ. ಪ್ರಶ್ನೆ ಹಾ. ಹೌದು.
ಒಟ್ಟ ಹಾಲ ಮತದೊಳಗ ಪ್ರಶ್ನೆ ಕೇಳಬೇಕಾಗ್ಯದ.
ಹಾಲು ಮತದೊಳಗ್ರಿ.
ಆ ಹಾಲು ಮತದೊಳಗ ಏನೋ ಪ್ರಶ್ನೆ ಕೇಳಿದ್ರು ಕೂಡ ಆ ಧರ್ಮಕ್ಕೆ ಧಕ್ಕೆ ಬಂದಿರಬಾರ್ದು, ಜಾಡಿಗೆ ಬಟ್ಟ ಬಂದಿರಬಾರ್ದು, ಪುರಾಣದೊಳಗೇನೆ ಉತ್ತರ ಇರಬೇಕು, ಪ್ರಶ್ನೆನೂ ಪುರಾಣದಾಗೆ ಕೇಳ್ರಿ ಅಂತೇಳಿ ಮಾತು ಹೇಳ್ಯಾರ.
ಹಾ. ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ರಿ?
ಏನ್ ಮಾತಾಡಿದ್ರು ಪುರಾಣದಾಗ ಇರ್ಬೇಕಂತ ಹೇಳ್ಯಾರಿಪ್ಪ.
ಪುರಾಣದಾಗೆ ಇರಬೇಕಂತ ಹೇಳ್ಯಾರ.
ಹೌದ್ ಹೌದು.
ಅದಕ್ಕಾಗಿ 18ರಾಗ ಒಂದು ಪ್ರಶ್ನೆ ಏನಪ್ಪಾ ಅಂತಾರ?
ಏನ್ರಿಪ್ಪ 18ರಾಗ ಪ್ರಶ್ನೆ?
ಆ ಗಂಡ ಹೆಂಡತಿ ಕುಡ್ಕೊಂಡು ಲಗ್ನ ಆಗಿತ್ತು.
ಹಾ.
ಲಗ್ನ ಆದಂತ ಸಂದರ್ಭದ ಗಂಡ ಹೆಂಡತಿ ಸುಖ ಜೀವನವಾಗಿ ಸಂಸಾರ ಸಾಗ್ತಿತ್ತು.
ಸಾಕ್ತಿತ್ರಿಪ್ಪ.
ಕೆಲವೊಂದು ಎಷ್ಟೋ ವರ್ಷ ಗತಿಸಿದು ಕರೆ ಮಕ್ಕಳಾಗಿದ್ದಿಲ್ಲ ಅವರಿಗೆ.
ಮಕ್ಕಳಾಗಿಲ್ರಿಪ್ಪ.
ಮಕ್ಕಳಾಗಲಾರ್ದಂತ ಸಂದರ್ಭದ ಹಿಂಗೆ ಕೆಲವೊಂದು ದಿನ ಗತಿಸಿ ಹೋಯ್ತು ಹೋಯ್ತು.
ಹೋಯ್ತ್ರಿಪ್ಪ.
ಗಂಡ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಇನ್ನ ಮಗ ಹುಟ್ಟಿಲ್ಲ.
ಹುಟ್ಟಿಲ್ಲ.
ಹುಡುಗ ಹುಟ್ಟಿಲ್ಲ ಕರೆ ಮಗ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಸೊಸಿಗೆ ಮನೆಗೆ ತಂದಾನ.
ಹಾ. ತಂದಾನ.
ವಿಚಾರ ಬಂಧುಗಳೇ, ಪ್ರಶ್ನೆ ಕೇಳ್ರಿ.
ನೋಡ್ರಿ ಹಿರಿಯರ. ಹಾ.
ಮಗ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಸೊಸಿ ಮನೆಗೆ ಬಂದಾಳ.
ಹಾ. ಹೌದು.
ಬಂದಿರತಕ್ಕಂತ ಸೊಸಿ ಹೆಸರೇನ?
ಹೆಸರೇನ?
ಮಗನ ಹೆಸರೇನ?
ಹಾ.
ಅವ ತಂದಿರ್ತಕ್ಕಂತವ ಅವ ತಂದವನ ಸೊಸಿ ತಂದವನ ಹೆಸರೇನ?
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಈಗ ಮಕ್ಕಳಿದಪ್ಪ ಅಂದ್ರೆ ನಾವು ಆ ಲಗ್ನ ಮಾಡೇಬೇಕಾಗತ್ತ ಕಾಕ ಗಂಡ ಮಕ್ಕಳಿಗೆ.
ಹೌದ್ ಹೌದ್ರಿಪ್ಪ.
ಸೊಸಿಗೆ ತರಬೇಕಾದ್ರೆ ನೀವು ಹನ್ನೆಟ್ಟು ಲಗ್ನ ಮಾಡಿ ತರಬೇಕಾಗ್ತದ.
ಹೌದು.
ಆದ್ರ ಇನ್ನ ಮಗ ಹುಟ್ಟಿಲ್ಲ.
ಹುಟ್ಟಿಲ್ಲ.
ಹೊಟ್ಟೆಗದನ.
ಹಾ.
ಮಗ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಆ ಸೊಸಿಗೆ ಮನೆಗೆ ತಂದಾನ ಮಾವ.
ಮುಂಚಿತವಾಗಿ ಹಾ ಹಾ.
ಹೌದಿಲ್ಲ?
ಹೌದು.
ಅವನ ಹೆಸರು, ತಂದವನ ಹೆಸರೇನ?
ಹಾ.
ಆ ಮಗನ ಹೆಸರೇನ ಅನ್ನುವಂತ ಮಾತನ್ನ 18ರಾಗ ಒಂದು ಪ್ರಶ್ನೆ.
18ರಾಗ ಒಂದು ಪ್ರಶ್ನೆ ರೀ.
ಇನ್ನು ಹಾಲು ಮತ್ತದೊಳಗ ಏನ ಪ್ರಶ್ನೆಪ್ಪ ಅಂದ್ರ, ಕೋ ಅಂದ್ರ ಏನ?
ಹಾ. ಏನ್ರಿಪ್ಪ? ಕೋ ಅಂದ್ರೆ ಏನು?
ಏ, ಕೂ ಅಲ್ಲ.
ಕೋ.
ನೀ ಹೋಗಿ ನನ್ನ ಕಂಪ್ಯೂಟರ್ ಕೈ ಹಿಡಿಸ್ಕೊಟ್ಟಿ.
ಹಾ.
ಇಲ್ಲಿ ಎಲ್ಲಾ ಕಡೆ ಸುಳ್ಳು ಹೇಳ್ಬೇಕಾರೆ ಯೂಟ್ಯೂಬ್ ಸುಳ್ಳು ಹೇಳಂಗಿಲ್ಲ.
ಯೂಟ್ಯೂಬ್ ಸುಳ್ಳು ಹೇಳಲ್ರಿಪ್ಪ.
ಹಾ, ಹೌದಿಲ್ಲ?
ಹೌದು.
ಕ ಕಾ ಕಿ ಕಿ ಕು ಕು ಕ ಕ ಬರ್ತಾವಲ್ಲ.
ಕಾ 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 ಕಾ.
ಐ ಕಾಕ ಅಲ್ಲ.
ಕಾಕಾರ.
ಕೋ ಕೋ ಅಂದ್ರ ಏನ?
ಕೋ ಅಂದ್ರ ಏನ?
ಹಾ, ಹಾಲು ಮತದೊಳಗ ಅನ್ನುವಂತ ಎರಡು ಪ್ರಶ್ನೆ ಕೇಳಿದಾಗ್ಯದ.
ಹೌದು. ಹಾ.
ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಬ್ಯಾಡ್ರಿಪ್ಪ.
ಆ ತಾಯಿ ಬಳಗದವ್ರ ಜನ ಬಗ್ಗೆನೆ ಆ ಕೆಲವೊಂದು ಜನ ಹೊಟ್ಟೆ ಎಸಿತಿ, ಕೆಲವೊಂದು ಜನ ಇಲ್ಲೇ ಕೂತಾರ.
ಹಾ. ಹಚ್ಚಿ. ಹೌದ್ ಹೌದ್ರಿಪ್ಪ.
ಆ ಕೆಲವೊಂದು ಜನ ಏನು ಕೂತಾರಲ್ಲ, ಅವ್ರಿಗೆ ಹೆಣ್ಣು ಮಕ್ಕಳ ಪದ್ಯವನ್ನ ಹಾಡಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ಜೋಡ ಗುಂಡಿಗೆ ಐತಿ, ತವ್ರ ಮನೆ ಬಿಟ್ಟ ಗಂಡನ ಮನ್ಯಾಗ ನಡಿಲಿಕ್ಕೆ ಬರ್ತಾರಪ್ಪ ಅಂದ್ರ ಅವರಿಗೆ ಜೋಡ ಗುಂಡಿಗೆ ಅದ.
ಹಾ. ಹಾಡಿ. ಹಾ. ಜೋಡ ಗುಂಡಿಗೆ ಅದರಿಪ್ಪ.
ಹೆಣ್ಣಿಗೆ ಜೋಡ ಗುಂಡಿಗೆ ಅದ.
ಹಾ, ಹಾ.
ಅಕ್ಕ ಮಾಯಕ್ಕಗ ಹ್ಯಾಂಗ ಜೋಡ ಗುಂಡಿಗೆ ಐತಿ ಅನ್ನುವಂಥದ ನಾಲ್ಕೇ ನುಡಿ ಸಿದ್ಧಾಟಿಕೆ ಹಾಡ ಹಾಲು ಮತದೊಳಗನೆ ಹಾಡಿ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡುನು.
ಹಾ. ಹಾಡಿ. ಹಾ.
ಚಾಲ್ ಯಾವುದು?
ಯಾವ್ದ್ರಿಪ್ಪ?
ಯಾವ್ದು ನಿನ್ನ ಕೇಳಕತ್ತೀನಿ?
ನೀ ನನ್ನ ಪಾತ್ರಗಿತ್ತಿ, ನೀ ನನ್ನ.